ಮಾಡುವಂಥ ಅನುಭವ ಮುಂಚೆನೇ ಇದೆ. ನಾವು ಇಲ್ಲಿ ಬಂದ ಮ್ಯಾಗೆ ಕಲಿಬೇಕಂದ್ರೆ, ಯಾಕಂದರೆ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಾನು ಶಾಸಕನಾಗಿ ಕೆಲಸ ಮಾಡೋದ್ರಿಂದ ಯಾವ ಊರಲ್ಲಿ ಯಾವ ಭಾಗದಲ್ಲಿ ಏನು ಸಮಸ್ಯೆ ಇದೆ ಅಂದರೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನೋಡಿದ್ದೇನೆ ಮತ್ತು ಅಧಿಕಾರಿ ಇಲ್ಲ ಕೂಡ ಈ ಭಾಗದಲ್ಲಿ ಪಕ್ಷ ಸಂಘಟನೆ ಬಂದಾಗ ಕೂಡ ನೋಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಅದಕ್ಕಾಗಿ ನೀವೇನು ಭರವಸೆ ಇಟ್ಟಿದ್ರೆ ನಮ್ಮ ಮೇಲೆ ಖಂಡಿತವಾಗಿ ಅದನ್ನು ಈಗ ಬರುವಂಥ ನಾಲ್ಕು ವರ್ಷ ಅವಧಿ ಇದೆ ರಾಜ್ಯ ಸರ್ಕಾರಕ್ಕೆ, ಐದು ವರ್ಷ ಲೋಕಸಭೆಗೆ ಅವಕಾಶಗಳಿದೆ. ಖಂಡಿತವಾಗಿ ನಿಮ್ಮ ಏನು ಕನಸಿದೆ ಅದನ್ನ ನನಸು ಮಾಡಲಿಕ್ಕೆ ಖಂಡಿತವಾಗಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ. ಸೊ ಇಲ್ಲಿ ಚುನಾವಣೆ ಆದ ತಕ್ಷಣವೇ ನಾಲ್ಕಕ್ಕೆ ಚುನಾವಣೆ ಆಯಿತು, ಐದಕ್ಕೆ ಮಾತ್ರ ಒಂದು ಗೋಕಾಕದಲ್ಲಿ ಇದ್ದೀವಿ ನಾವು. ಅದು ಅದು ಗೋಕಾಕದಲ್ಲಿ ಅಡ್ಡಾಡ್ತಾ ಇದ್ದೀವಿ. ಆರು ಏಳು ಎಂಟು ರಾಯಬಾಗ್ ಇರ್ಬೋದು, ಕುರ್ಚಿ, ಅಥಣಿ, ಚಿಕ್ಕೋಡಿಯಲ್ಲಿ ಕೂಡ ಪ್ರವಾಸ ಮಾಡಿ ಗೆದ್ರೂ ಕೆಲಸ ಮಾಡಬೇಕಾಗತ್ತೆ, ಸೋತ್ರೂ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾಯಕರವ್ರು ಹೇಳ್ತಾರೆ ಹೆಂಗೆ ನಮಗೆ ಚಿಂತೆ ಆಗ್ತೈತೆ, ಸೋತ್ರೆ ಏನು ಮಾಡೋದು ನಾವು? ಹಾಂ ಹಾಂ ಮನ್ಯಾಗ ಕುಂಡಕ್ಕಾಗಲ್ಲ, ಸೋತ್ರನು ಹಿಂದಕ್ಕೆ ಮತ್ತೆ ತಯಾರು ಆಗಬೇಕು. ಭಾಳ ಮಂದಿ ಚಿಂತೆ ಇತ್ತು, ಅದು ಗೆಲ್ತಾರ ಸೋಲ್ತಾರ, ಗೆಲ್ತಾರ ಸೋಲ್ತಾರ. ಮೊದಲೆಲ್ಲ ಗೆಲ್ತಾರ ಅಂತೆಲ್ಲ ಖುಷಿ ಒಳಗೆ ಇದ್ವಿ, ಆ ಟಿ ವಿ ಆರ್ ತೋರಿಸ್ಲಿಕ್ಕೆ ಶುರು ಮಾಡ್ರು. ಹಾಂ ಟಿ we are ಶುರು ಮಾಡಿದ್ಮ್ಯಾಗ ಎಲ್ಲ ನಮ್ಮವ್ರು ಸ್ವಲ್ಪ ಡಲ್ ಹೊಡೆದಂಗೆ ಅದು ಹೆಂಗೋ ಏನು ನಮ್ಮ ವಿರೋಧಿ ಭಾಳ ಹೇಳ್ತಿದ್ರು, I A S ಒಂದು ಎರಡು ಲಕ್ಷ ಓಟ್ ತಗೋತಾರ, ಒಂದು ಲಕ್ಷ ಓಟ್ ತಗೋತಾರ, ಈ ಕಡೆ ಅವ್ರು ಆ ಕಡೆ.